ಕೂಡ ಹಾಂ, ಈಗಲೂ ಇದೆ.
ಈಗಲೂ ಕೂಡ ನನ್ನ ಗಂಡಸ್ತನ ಕಮ್ಮಿ ಆಗಿಬಿಡುತ್ತೆ, ನನ್ಗೆ ಸೆಕ್ಸ್ ಮಾಡ್ಲಿಕ್ಕಾಗಲ್ಲ ಅಥವಾ ನನಗೆ ಎರೆಕ್ಷನ್ ಆಗಲ್ಲ, ನಾನು ಮುಂಚೆ ಎಷ್ಟು ಇದರಿಂದ ಮಾಡ್ತಿದ್ದೆ ಅಷ್ಟು ಮಾಡ್ಲಿಕ್ಕಾಗಲ್ಲ, ಆ ಥರ ಏನೂ ಆಗಲ್ಲ.
ಹಾಂ ಹಾಂ ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ ಹ್ಞೂ ಈಗ ಸೇಫ್ ಸೆಕ್ಸ್ ಹೇಗೆ? ವಿತೌಟ್ ಕಾಂಡೋಮ್ನಲ್ಲಿ ನಾವು ಸೇಫ್ ಸೆಕ್ಸ್ ಮಾಡಬೇಕು. ಸೊ it ಸ್ಯಾಟಿಸ್ಫೈಡ್, ನಂಗೆ ಕಮ್ ಕಾಂಡೋಮ್ ಹಾಕೊಂಡ್ರೆ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ ನನಗೆ.
ಹ್ಞೂ ಹ್ಞೂ
ಸೊ ಹೇಗೆ ಸೇಫ್ ಪ್ರೆಗ್ನೆನ್ಸಿ ಆಗದಿರೋ ರೀತಿ ಸೇಫ್ ಸೆಕ್ಸ್ ಮಾಡೋದು ಹೇಗೆ ಅಂತ?
First of all, what is safe sex? ಇದು ತಿಳ್ಕೊಳ್ಳೋದು ಇಂಪಾರ್ಟೆಂಟ್. ಸೇಫ್ ಸೆಕ್ಸ್ ಅಂತಂದರೆ ಬರೀ ಅನ್ವಾಂಟೆಡ್ ಪ್ರೆಗ್ನೆನ್ಸೀಸ್ನ ಅವಾಯ್ಡ್ ಮಾಡೋದಷ್ಟೇ ಅಲ್ಲ, also avoiding any sexually transmitted diseases. ಅಂದರೆ ಲೈಂಗಿಕ ಕ್ರಿಯೆಯಿಂದ ಬರುವಂಥ ಇನ್ಫೆಕ್ಷನ್ಸು ಅಥವಾ ರೋಗಗಳು, ಗುಪ್ತಾಂಗ ರೋಗಗಳನ್ನು ಕೂಡ ಅವಾಯ್ಡ್ ಮಾಡೋದು ಸೇಫ್ ಸೆಕ್ಸ್.
ಹಾಂ
ಸೇಫ್ ಸೆಕ್ಸ್ನ ಪ್ರಾಕ್ಟೀಸ್ ಮಾಡಬೇಕು ಅಂತಂದರೆ first and foremost condom use ಮಾಡಿ.
ಹ್ಞೂ
Whether it is a male condom, normally ನಮ್ಮ ಇದರಲ್ಲಿ ಫೀಮೇಲ್ ಕಾಂಡಮ್ ಅಂತಲೂ ಬರುತ್ತೆ.
ಹ್ಞೂ ಹ್ಞೂ
So either male or female condom better to use. ಹ್ಞೂ ಹ್ಞೂ ಬಟ್ ಇಲ್ಲ, ನನಗೆ ಕಾಂಡಮ್ ಹಾಕೊಂಡ್ರೆ ನನಗೆ ಅಷ್ಟು ಇದು ಅನಿಸಲ್ಲ, ನನ್ನ ನನ್ನ ರೆಗ್ಯುಲರ್ ಪಾರ್ಟ್ನರ್ ಇದ್ದಾರೆ, ಒಬ್ಬರೇ ಪಾರ್ಟ್ನರ್ ಇರೋದು, ನನಗೆ ಅವ್ರ ಜೊತೆ ಕಾಂಡಮ್ ಯೂಸ್ ಮಾಡೋಕ್ಕೆ ಇಷ್ಟ ಇಲ್ಲ, ಬಟ್ ನಮಗೆ ಪ್ರೆಗ್ನೆಂಟ್ ಆಗೋಕ್ಕೂ ಇಷ್ಟ ಇಲ್ಲ ಅಂತಂತಂದರೆ, ಒಂದು to use something called as oral contraceptive pills ಅಂತ ಬರುತ್ತೆ, ಮಾತ್ರೆಗಳು ಬರುತ್ತೆ.
okay, female condom ಕೂಡ ಬರುತ್ತೆ. ಹಾಂ ಹಾಂ ಸ್ಯಾಟಿಸ್ಫೈಡ್ ಆಗ್ತಾ ಇಲ್ಲ ಅನ್ನೋ. ಓಕೆ, ಹಾಂ
ಅದರಲ್ಲಿ ಏನಾಗುತ್ತೆ ಅಂತಂದರೆ ಹೆಣ್ಮಗಳಿಗೆ ಓವುಲೇಷನ್ ಆಗೋದನ್ನ ಸ್ವಲ್ಪ ಅದು ವೇರಿ ಮಾಡುತ್ತೆ. ಓವುಲೇಷನ್ ಆಗಲ್ಲ, ಪೀರಿಯಡ್ಸ್ ರೆಗ್ಯುಲರ್ ಆಗುತ್ತೆ, ಆದರೆ ಅಲ್ಲಿ ಓವುಲೇಷನ್ ಆಗಲ್ಲ, ಎಗ್ ರಿಲೀಸ್ ಆಗಲ್ಲ,
ಓಕೆ, ಹಾಂ ಆಗುತ್ತೆ. ಓಕೆ, ಅನ್ಪ್ರೊಡಕ್ಟೆಡ್ ಸೆಕ್ಸ್ ಮಾಡಿದಾಗಲೂ ಕೂಡ ಏನು ಸೆಮ್ಮನ್ನು ಕಿಲ್ ಮಾಡುತ್ತೆ ಅಂತ ಹೇಳ್ತೀರಿ.
ಕಿಲ್ ಮಾಡಲ್ಲ. ಅಂದರೆ ಯೂಶಲಿ ಪ್ರೆಗ್ನೆಂಟ್ ಹೇಗಾಗ್ತಾರೆ, ಓವರಿಯಿಂದ ಎಗ್ ರಿಲೀಸ್ ಆಗುತ್ತೆ, ಎಗ್ ಬಂದ್ಬಿಟ್ಟು ಯೂಟ್ರಸಲ್ಲಿ ವೇಟ್ ಮಾಡುತ್ತೆ. ಸೆಕ್ಸ್ ಮಾಡಿದಾಗ ಸ್ಪರ್ಮ್ ಬಂದು ಎಗ್ನ ಕಾಂಟ್ಯಾಕ್ಟ್ ಮಾಡಿ ಅದು ಭ್ರೂಣ ಆಗುತ್ತೆ ಅಲ್ವಾ?
ಹೌದು.
ಇದೇನು ಮಾಡುತ್ತೆ, ಎಗ್ನೇ ರಿಲೀಸ್ ಮಾಡಲ್ಲ, ಅಲ್ಲಿ ಎಗ್ ಬಂದೇ ವೇಟ್ ಮಾಡ್ತಾ ಇಲ್ಲ.
ಓಕೆ, ಹಾಂ ಹಾಂ ಓಕೆ, ಹಾಂ
ಸೊ ಸ್ಪರ್ಮ್ ಯಾರ ಜೊತೆ ಅಂತ ಸೇರುತ್ತೆ, ಸೊ ಪ್ರೆಗ್ನೆಂಟ್ ಆಗಲ್ಲ. ಈ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ತಗೋಬೇಕು ಅಂತಂದರೆ better to visit a gynaecologist. ಹ್ಞೂ ಇಲ್ಲ ಇಲ್ಲ ಇಲ್ಲ.
Okay, ಏಕಾಕಿ ತೊಗೊಳ್ಳೋ ಹಾಗಿಲ್ವ ಅದು?
ಈಗ ನೋಡಿ, ಮುಂಚೆ ಮಾಲಾ ಡಿ ಮಾಲಾ ಎನ್ ಅಂತೆಲ್ಲ ಬರ್ತಿತ್ತಲ್ಲ, ಅದೆಲ್ಲ ಏನು, ಅದೆಲ್ಲ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸೇ ಅದು.
ಹ್ಞೂ ಹ್ಞೂ
ಹ್ಞೂ ಆದರೆ ಅದರಿಂದ ಸೈಡ್ ಎಫೆಕ್ಟ್ಸು ಇರುತ್ತೆ.
ಹ್ಞೂ
ಸಿ, ಪ್ರತಿಯೊಂದು ಮಾತ್ರೆಗೂ ಕೂಡ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ. ಸೊ ನಮ್ಮ ತಮ್ಮಷ್ಟಕ್ಕೆ ತಾವೇ ತೊಗೊಳ್ಳೋದ್ಕಿಂತ ಗೈನಕಾಲಜಿಸ್ಟ್ನ ಮೀಟ್ ಮಾಡಿ ಅವ್ರ ಅಡ್ವೈಸ್ ತೊಗೊಂಡು the girl can start on oral contraceptive pills.
ಹ್ಞೂ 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 Okay,
ಇಲ್ಲ ಅಂತಂದರೆ ಬೇರೆ ರೀತಿ ಕಾಂಟ್ರಾಸೆಪ್ಷನ್ಸು ಬರುತ್ತೆ, ಇಂಟ್ರಾ ಯೂಟ್ರೈನ್ ಡಿವೈಸಸ್ ಅಂತ ಬರುತ್ತೆ. ಅಂದರೆ ಈ ಕಾಪರ್ ಟಿ ಆಗಲಿ, ಇಲ್ಲಾಂದರೆ ಮೆರಿನಾ ಆಗಲಿ, ಇದೇನು ಮಾಡ್ತಾರೆ ಅಂತಂದರೆ ಇದನ್ನು ಗರ್ಭಕೋಶದಲ್ಲಿ ಹಾಕ್ತಾರೆ.
ಹ್ಞೂ ಹ್ಞೂ ಓಕೆ, ಮಹಿಳೆಯರಿಗೆ ಮಾತ್ರ ಇವೆಲ್ಲ ಇರುತ್ತೆ.
ಇದು ಮೈಲ್ ಹಾಂ ಹೆಣ್ಮಕ್ಳಿಗೆ ಮಾತ್ರ. ಗಂಡು ಮಕ್ಕಳಲ್ಲಿ ಅಂತಂತ ಇಲ್ಲ ಅಂತಂದರೆ ಇನ್ನೊಂದು ಸರ್ಜಿಕಲ್ ಇದು ಟ್ಯೂಬೆಕ್ಟಮಿ ಅಂತ ಬರುತ್ತೆ. ಹ್ಞೂ ಈ ಟ್ಯೂಬೆಕ್ಟಮಿ ಅಂತಂದರೆ ಯೂಶಲಿ ಏನಾಗುತ್ತೆ, ಹೆಣ್ಮಕ್ಳದ್ದು ರಿಪ್ರೊಡಕ್ಟಿವ್ ಆರ್ಗನಲ್ಲಿ ಯೂಟ್ರಸ್ ಇರುತ್ತೆ, ಓವರೀಸ್ ಇರುತ್ತೆ, ಆಮೇಲೆ ಫ್ಯಾಲೋಪಿಯನ್ ಟ್ಯೂಬ್ಸ್ ಅಂತ ಇರುತ್ತೆ.
ಹ್ಞೂ ಏನು ಹಾಗಂದ್ರೆ? ಹ್ಞೂ ಹ್ಞೂ
ಟ್ಯೂಬೆಕ್ಟಮಿ ಅಂತಂದರೆ ಈ ಟ್ಯೂಬ್ನ ಬ್ಲಾಕ್ ಮಾಡ್ತಾರೆ.
ಓಕೆ, ಹಾಂ ಓಕೆ, ವೇಟ್ ಮಾಡೋಕ್ಕಾಗೋದೇ ಇಲ್ಲ.
ಸೊ ಎಗ್ ಬರಲಿಕ್ಕೆ ಜಾಗ ಇರಲ್ಲ, ಎಗ್ ಬಂದು ಯೂಟ್ರಸಲ್ಲಿ ವೇಟ್ ಮಾಡಲಿಕ್ಕೆ. ಹಾಂ, ಸೊ
ಬರ್ದಿರೋ ಥರ ಕಟ್ ಮಾಡಕ್ಕೆ ಬಿಡ್ತಾರೆ, ಅಂದರೆ ವೇಟ್ ಸ್ಟಾಪ್ ಮಾಡಿಬಿಡುತ್ತೆ.
ಅಂದರೆ ಬ್ಲಾಕ್, ಹಾಂ ಕರೆಕ್ಟ್. ಸೊ ಬಟ್ ಇದಕ್ಕೆ ಸರ್ಟನ್ ಕಂಡೀಷನ್ಸ್ ಇದೆ, ಎಲ್ಲರಿಗೂ ಮಾಡಿಸ್ಕೊಳ್ಳಿಕ್ಕೆ ಆಗಲ್ಲ.
ಯೂಶಲಿ ಏನಂತಾರೆ, ಮದುವೆ ಆದವರು, ಮಕ್ಕಳಿರೋರು, ನಮಗೆ ಇನ್ನು ಮುಂದೆ ಮಕ್ಕಳು ಬೇಡ ಅಂತಂದ್ಬಿಟ್ಟು ಯೂಶಲಿ ನೋಡಿ ನೀವು ನೋಡಿರ್ತೀರ, ಸಿಸೇರಿಯನ್ ಸೆಕ್ಷನ್ ಜೊತೆ ಟ್ಯೂಬೆಕ್ಟಮಿನೂ ಮಾಡ್ತಾರೆ.
ಹ್ಞೂ
ಹ್ಞೂ ಗಂಡಸರಲ್ಲಿ ವೆಸೆಕ್ಟಮಿ ಅಂತ ಮಾಡ್ತಾರೆ.
ಹ್ಞೂ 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 ಹಾಂ
ವೆಸೆಕ್ಟಮಿ ಅಂತಂದರೆ ಈ ಯೂಶಲಿ ಈ ಹಾಂ, ಇದು it's a date.
ಆಪ್ರೇಷನ್ ಮಾಡಿಸ್ಕೊಳ್ಳೋದು ಥರನಾ? ಇದು ತುಂಬ ಜನ ಮಾಡಿಸ್ಕೊಳ್ಳಲ್ಲ ಗಂಡಸರು ಅನ್ಸುತ್ತೆ ಏನೋ.
ಹೌದು, ಯಾಕಂತಂದರೆ ಒಂದು ತಪ್ಪು ತಿಳುವಳಿಕೆ ಇದೆ, ಈ ವೆಸೆಕ್ಟಮಿ ಮಾಡಿಸ್ಕೊಂಡ್ಬಿಟ್ರೆ ನನ್ನ ಗಂಡಸ್ತನ ಕಮ್ಮಿ ಆಗ್ಬಿಡುತ್ತೆ ಅಂತಂದು.
ಹಾಂ, ಕಮ್ಮಿ ಆಗ್ಬಿಡುತ್ತೆ, ಟೆಂಪ್ಟಿಂಗ್ ಕಮ್ಮಿ ಆಗ್ಬಿಡುತ್ತೆ ಅಂತ ಆ ಥರನ ಏನೋ, ಗಂಡಸರ ಕಮ್ಮಿ ಆಗ್ಬಿಡುತ್ತೆ, ನಾವು ಮಾಡ್ಲಿಕ್ಕೆ ಆಗಲ್ಲ ಅನ್ನೋ ಥರ.
ಗಂಡಸ್ ಟೆಂಪ್ಟಿಂಗ್ ಕಮ್ಮಿ ಆಗತ್ತೆ, ಪರ್ಫಾರ್ಮೆನ್ಸ್ ಅಷ್ಟು ಮಾಡ್ಲಿಕ್ಕೆ ಆಗೋದಿಲ್ಲ ಅಥವಾ ಇರೆಕ್ಷನ್ ಅಷ್ಟು ಆಗೋದಿಲ್ಲ ಅನ್ನೋ ಒಂದು ತಪ್ಪ ಹೌದು.
ಹ್ಞೂ ಹ್ಞೂ ಕರೆಕ್ಟ್. ಹಾಂ ಹಾಂ ಥಾಟ್ಸ್ ಅವ್ರಿಗೆ ತಪ್ಪು ಕಲ್ಪನೆಗಳು.
ಇದರಿಂದ ನಿಮ್ಮ ಲಿಬಿಡೋ ಅಥವಾ ನಿಮ್ಮ ಪರ್ಫಾರ್ಮೆನ್ಸ್ ಅಥವಾ ನಿಮ್ಮ ಗಂಡಸ್ತನಕ್ಕೆ ಯಾವುದೇ ರೀತಿಯಾದ ಕೊರತೆ ಬರಲ್ಲ.
ಹ್ಞೂ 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 ಏನು ಕಮ್ಮಿ ಧಕ್ಕೆ ಆಗಲ್ಲ.
ಹ್ಞೂ ಇದರಲ್ಲಿ ಏನು ಮಾಡ್ತಾರೆ ಅಂತಂದರೆ ವ್ಯಾಸ್ ಡಿಫ್ರೆನ್ಸ್ ಅಂತ ಒಂದು ಪಾರ್ಟ್ ಇರುತ್ತೆ ಬೀಜದಲ್ಲಿ.
ಹಾಂ ಹ್ಞೂ ಹ್ಞೂ
ಹ್ಞೂ ಅದರಿಂದ ಯೂಶಲಿ ಸ್ಪರ್ಮ್ ಬರುತ್ತೆ. ಸ್ಪರ್ಮ್ ಬಂದು ಸೀಮೆನಲ್ಲಿ ಸೇರ್ಕೊಳ್ಳುತ್ತೆ.
ಓಕೆ, ಉತ್ಪತ್ತಿ ಆಗುತ್ತೆ. ಹಾಂ ಹಾಂ
ಇದೇನು ಮಾಡುತ್ತೆ ವೆಸೆಕ್ಟಮಿಯಲ್ಲಿ, ಆ ವ್ಯಾಸ್ ಡಿಫ್ರೆನ್ಸಿಂದ ಸ್ಪರ್ಮ್ ಸೀಮನಿಗೆ ಬರಲ್ಲ. ಸೀಮನ್ ಇರುತ್ತೆ, ಅದರಲ್ಲಿ ಸ್ಪರ್ಮ್ ಇರಲ್ಲ ಅಷ್ಟೆ.
ಹ್ಞೂ ಓಕೆ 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 ಸೊ ಅದು ಉತ್ಪತ್ತಿ ಬೀಜದಿಂದ ಉತ್ಪತ್ತಿಯಾಗಿ ಅದು ಸ್ಪರ್ಮ್ ಕನೆಕ್ಟ್ ಆಗಿದೆ.
ಗಂಡಸ್ತನಕ್ಕೇನೂ ಆಗಲ್ಲ. ಅದು ಎಲ್ಲಿ ಜಾಯಿನ್ ಆಗುತ್ತಲ್ಲ ಆ ಸೀಮನ್ಗೆ, ಆ ಪಾತ್ನ ಕಟ್ ಮಾಡ್ತಾರೆ ಅಷ್ಟೆ.
ಹಾಂ ಕಟ್ ಮಾಡ್ತಾರೆ ಅಷ್ಟೇ. ಇದರಿಂದಾಗಿ ಗಂಡಸ್ತನಕ್ಕೆ ಏನು ಕಡಿಮೆ ಆಗಲ್ಲ, ಎರೆಕ್ಷನ್ಗೆ ಏನು ಕಡಿಮೆ ಆಗಲ್ಲ, ಅವರು ಪರ್ಫಾರ್ಮ್ ಮಾಡೋದು ಕೂಡ ಏನು ತೊಂದರೆ ಆಗಲ್ಲ.
ಏನು ಏನೇನೂ ಆಗಲ್ಲ, ಏನೂ ಆಗಲ್ಲ.
ಓಕೆ, ಯಾಕಂದರೆ ಆಲ್ಮೋಸ್ಟ್ ಗಂಡಸರು ಇದನ್ನು ಮಾಡಿಸ್ಕೊಳ್ಳಲ್ಲ ಅಲ್ಲ?
ಮಾ ಯಾಕೆ ಅಂತಂತಂದರೆ ಅದೊಂದು ತಪ್ಪು ಕಲ್ಪನೆ ಇದೆ.
ಓಕೆ, ಈಗಲೂ ಕೂಡ. ಹಾಂ, ಈಗಲೂ ಇದೆ.
ಈಗಲೂ ಕೂಡ ನನ್ನ ಗಂಡಸ್ತನ ಕಮ್ಮಿ ಆಗಿಬಿಡುತ್ತೆ, ನನ್ಗೆ ಸೆಕ್ಸ್ ಮಾಡ್ಲಿಕ್ಕಾಗಲ್ಲ, ಅಥವಾ ನನಗೆ ಇರೆಕ್ಷನ್ ಆಗಲ್ಲ, ನಾನು ಮುಂಚೆ ಎಷ್ಟು ಇದರಿಂದ ಮಾಡ್ತಿದ್ದೆ ಅಷ್ಟು ಮಾಡ್ಲಿಕ್ಕಾಗಲ್ಲ, ಆ ಥರ ಏನೂ ಆಗಲ್ಲ.
ಹಾಂ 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 ಹ್ಞೂ ಹ್ಞೂ ಕರೆಕ್ಟ್. ಹ್ಞೂ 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 ಸೊ ಈಗ ಮಹಿಳೆಯರೇ ಅಂತಲ್ಲ, ಪುರುಷರು ಕೂಡ ಇದನ್ನು ಮಾಡಿಸ್ಕೊಳ್ಬೋದು.
ನಥಿಂಗ್ ಲೈಕ್ that.
ಬಟ್ ಮಹಿಳೆಯರಿಗೆ ನೀವು ಹೇಳಿದಿಲ್ಲ ಸೇಫಾಗಿ ಅಂದರೆ ಒಂದು ಲೇಡೀಸ್ ಕಾಂಡೋಮ್ ಕೂಡ ಬರುತ್ತೆ.
ಮಾಡಿಸ್ಕೋಬೋದು. ಹ್ಞೂ ಬರುತ್ತೆ, ಹೌದು.
ಸೊ ಅದನ್ನು ಕೂಡ ಬಳಸ್ಕೊಳ್ಬೋದು.
ಹ್ಞೂ
ಅದನ್ನೇನು ರೆಗ್ಯುಲರ್ ಅದೇ ಹೇಗೆ?
ಅದು ನಿಮಗೆ ಈಗ ಹೇಗೆ ಎಲ್ಲ ಇದರಲ್ಲಿ ಈಗ ನೋಡಿ, ಕಾಂಡಮ್ಸು ಸೂಪರ್ ಮಾರ್ಕೆಟಲ್ಲೂ ಸಿಗುತ್ತೆ ಅಲ್ವಾ, ಹಾಗೆ ಫೀಮೇಲ್ ಕಾಂಡಮ್ಸು ಸಿಗುತ್ತೆ.
ಹ್ಞೂ ಓಕೆ, ಬಟ್ ಅಷ್ಟು ಪ್ರಚಾರ ಆಗಿಲ್ಲ ಅದನ್ನು ಅಂದ್ಕೊಳ್ತೀನಿ ಅಲ್ಲ?
ಅಷ್ಟು ಇದಿಲ್ಲ.
ಸೊ ಮೇಲ್ ಕಾಂಡೋಮೇ ಪ್ರಚಾರ ಆಗಿರುವಂಥದ್ದು.
ಹೌದು.
ಒಟ್ಟಲ್ಲಿ ಸೇಫಾಗಿ ನಾವು ಸೆಕ್ಸ್ ಮಾಡಬೇಕು ಅನ್ನೋದಾದರೆ ಅಥವಾ ಅನ್ವಾಂಟೆಡ್ ಪ್ರೆಗ್ನೆನ್ಸಿಗೆ ಇವೆಲ್ಲ ದಾರಿಗಳಿದೆ.
ಸಿ ಹೌದು, ಸಿ ನಾವು ಏನೇ ಮಾಡಿದ್ರು
ಬಟ್ ಟ್ಯಾಬ್ಲೆಟ್ ತೊಗೊಂಡ್ರೆ ಪ್ರಾಬ್ಲಮ್ ಅಂತೂ ಇದ್ದೇ ಇದೆ ಯಾವಾಗಲೂ.
ನೋಡಿ, ಪ್ರತಿಯೊಂದು ಮಾತ್ರೆಗೂ ಅದರದ್ದೇ ಆದ ಸೈಡ್ ಎಫೆಕ್ಟ್ ಅನ್ನೋದು ಇದ್ದೇ ಇರುತ್ತೆ. ನಾವು ಪ್ಲೇನ್ ಪ್ಯಾರಾಸಿಟಮಾಲ್ ತೊಗೊಂಡ್ರು ಅದರದ್ದೇ ಸೈಡ್ ಎಫೆಕ್ಟ್ ಇದ್ದೇ ಇರುತ್ತೆ.
ಹ್ಞೂ ಇದ್ದೇ ಇರುತ್ತೆ.
ಹ್ಞೂ
ಹಾಂ, ದಿನಾ ತೊಗೊಂಡು ಕು ತಿನ್ನೋಕ್ಕಾಗಲ್ಲ ಅದನ್ನು.
ಈಗ ಹೇಗೆ ಅಂತಂತಂದರೆ ನನಗೆ ರೋಡ್ ಕ್ರಾಸ್ ಮಾಡಬೇಕು, ಹ್ಞೂ ತುಂಬ ಟ್ರಾಫಿಕ್ ಇರುತ್ತೆ.
ಹಾಂ ಹ್ಞೂ ಹ್ಞೂ ಹ್ಞೂ
So there is a possibility that one ಯಾವುದಾದ್ರೂ ಒಂದು ಗಾಡಿ ಬಂದು ನನಗೆ ಗುದ್ದೋ ಚಾನ್ಸಸ್ ಇರುತ್ತೆ ಅಲ್ವಾ?
ಹ್ಞೂ ಹ್ಞೂ
ಅದು that is the risk factor or the side effect.
Okay.
ನಾನು ಅದಕ್ಕೇನು ಮಾಡ್ತೀನಿ, ನಾನು ಆ ಕಡೆ ನೋಡ್ತೀನಿ, ಈ ಕಡೆ ನೋಡ್ತೀನಿ, ಸಿಗ್ನಲ್ ನೋಡ್ತೀನಿ, ಗ್ರೀನ್ ವಾಕಿಂಗ್ ಸಿಗ್ನಲ್ ಬಂದಾಗ ಮಾತ್ರ ನಾನು ರೋಡ್ ಕ್ರಾಸ್ ಮಾಡ್ತೀನಿ ಅಲ್ವಾ?
ಹ್ಞೂ ಓಕೆ ಓಕೆ
ಇಲ್ಲಿ ನಾವೇನು ಮಾಡ್ಬೋದು, ಡಾಕ್ಟ್ರನ್ನ ಕನ್ಸಲ್ಟ್ ಮಾಡಬೇಕು. ಸಿ ಯೂಶಲಿ ಏನು ಮಾಡಿಬಿಡ್ತಾರೆ, ಓವರ್ the counter medicine ತೊಗೊಂಡ್ಬಿಡ್ತಾರೆ.
ಹ್ಞೂ ಹ್ಞೂ Correct.
ಹ್ಞೂ ಇವಾಗ ಹೆಂಗಾಗ್ಬಿಟ್ಟಿದೆ ಅಂತಂತಂದರೆ, ಒಂದು ನೆಗಡಿ ಶೀತ ಬಂದ್ರೂ ಹಾಂ.
ಹಾಂ ಹಾಂ ಇವರೇ ಹೋಗಿ ತೊಗೊಂಡ್ಬಿಡ್ತಾರೆ.
ಮೆಡಿಕ್ ಮೆಡಿಕಲ್ ಶಾಪಿಗೆ ಹೋಗೋದು, ಆ್ಯಂಟಿಬಯೋಟಿಕ್ ಸ್ಟಾರ್ಟ್ ಮಾಡಿಬಿಡೋದು.
ನಂಗೆ ಇದನ್ನು ಕೊಡು ಅಂತ ಅವರೇ ಬೆಸ್ಟ್ ಹೇಳ್ಬಿಡ್ತಾರೆ.
ಹ್ಞೂ ಈಗ ನೋಡಿ ಎಷ್ಟು ವೆದರ್ ಚೇಂಜ್ ಆಗ್ತಾ ಇದೆ ಅಲ್ವಾ?
ಹ್ಞೂ ಹ್ಞೂ
ಬೆಳಿಗ್ಗೆ ಅಷ್ಟು ಬಿಸಿಲಿತ್ತು, ಮಧ್ಯಾಹ್ನ ಸ್ವಲ್ಪ ಮಳೆ ಬಂತು.
ಹ್ಞೂ
ಈ ಥರ ಕ್ಲೈಮೇಟ್ ಚೇಂಜ್ ಆದಾಗ ವೈರಸಸ್ ಬೆಳವಣಿಗೆಗೆ ತುಂಬ ಅನುಕೂಲ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ಪ್ರತಿಯೊಂದು ನೆಗಡಿ ಕೆಮ್ಮಿಗೆ ಆ್ಯಂಟಿಬಯೋಟಿಕ್ಸ್ ಬೇಕೇ ಬೇಕು ಅಂತ ಇಲ್ಲ.
ಹ್ಞೂ ಹ್ಞೂ
ಮೋಸ್ಟ್ ಆಫ್ the time ಈ ಫ್ಲೂ ಅಂತ ಏನು ಹೇಳ್ತೀವಿ, ಫ್ಲೂ ಅಂತಂದರೆ ನೆಗಡಿ, ಕೆಮ್ಮು, ಜ್ವರ.
ಹ್ಞೂ ಹೌದು, ಕೆಲವು ಸಲ ಅದಾಗಿದೆ ಅದೇ ಹೊಟ್ಟೋಗ್ಬಿಡುತ್ತೆ ಅಲ್ಲ?
ಈ ಪ್ರ ಹಾಂ, ಯಾಕಂತಂದರೆ ಅದು ವೈರಾಣುಗಳಿಂದ ಬಂದಿರುತ್ತೆ, ಬ್ಯಾಕ್ಟೀರಿಯಲಿಂದ ಬಂದಿರಲ್ಲ.
ಬಂದಿರಲ್ಲ.
ಸೊ ಪ್ರ not necessary every infection is a bacterial infection and every cold fever needs an antibiotic ಅಂತ ಅಲ್ಲ.
ಹ್ಞೂ okay ಓಕೆ.
ಸೊ ದಯವಿಟ್ಟು ಈ ಓವರ್ the counters, ಈಗ ಯೂಶಲಿ ಇನ್ನೊಂದು ಏನು ಮಾಡ್ತಾರೆ, ಸ್ವಲ್ಪ ಮೈಕೈ ನೋವು ಬಂತಂತಂದ್ರೂ ಕೂಡ ಹೋಗ್ಬಿಟ್ಟು ಮಾತ್ರೆ ತೊಗೊತಾರೆ.
ಹ್ಞೂ ಹ್ಞೂ ಹ್ಞೂ
ಈ pain killers affect the kidney, ಕಿಡ್ನಿನ ಎಫೆಕ್ಟ್ ಮಾಡುತ್ತೆ.
ಓ okay.
This I've seen usually in the rural side. Rural side ಏನು ಮಾಡಿಬಿಡ್ತಾರೆ, ತುಂಬ ಕೈಕಾಲು ನೋವು ಇದೆ ಅಂದ ತಕ್ಷಣ ಒಂದು ಮಾತ್ರೆ ಕೊಟ್ಬಿಡ್ತಾರೆ.
ಹ್ಞೂ ಹ್ಞೂ ಹಾಂ, ಇವರೇ.
ಹಾಂ, ತುಂಬ ವರ್ಷಗಳನ್ನ ಆ ಥರ ತೊಗೊಳ್ಳೋದ್ರಿಂದ ಏನಾಗುತ್ತೆ, ಕಿಡ್ನಿ ಎಫೆಕ್ಟ್ ಆಗುತ್ತೆ.
ಹ್ಞೂ ಹ್ಞೂ ಹ್ಞೂ
ಕಿಡ್ನಿ ಎಫೆಕ್ಟ್ ಆಗಿ ಮತ್ತೆ ಅದು ಇನ್ನೊಂದಾಗಿ ಮತ್ತೆ ಡಯಾಲಿಸಿಸ್ ಅದೆಲ್ಲ ಆಗೋ ಚಾನ್ಸಸ್ ಇರುತ್ತೆ.
ಹ್ಞೂ ಹ್ಞೂ ಹ್ಞೂ
ಸೊ ದಯವಿಟ್ಟು ನನ್ನ ರಿಕ್ವೆಸ್ಟ್ ಏನಂತಂದರೆ, ನೀವು ಯಾವುದೇ ಮಾತ್ರೆ ತೊಗೊಂಡ್ರು ಒಂದ್ಸತಿ ಡಾಕ್ಟರ್ನ ಕನ್ಸಲ್ಟ್ ಮಾಡಿಬಿಟ್ಟು ತೊಗೊಳ್ಳಿ.
ಹ್ಞೂ ಕನ್ಸಲ್ಟ್ ಮಾಡಿ ತಗೊಳ್ಳಿ.
ಕರೆಕ್ಟ್.
ಓಕೆ, ಅದು ತೀರಾ ತಗೊಳ್ಳೋದು ಸಮಸ್ಯೆನೇ.
ಹೌದು ಹೌದು.
ಬಟ್ ಅದೇ ಈಗ I P L ತೊ I P L ಇದೆಲ್ಲ ಕಾಂಟ್ರಸೆಪ್ಟಿವ್, ಆ ಪಿಲ್ ತೊಗೋಬೇಕು ಅಂದರೆ ವರ್ಷಕ್ಕೆ ಒಂದೋ ಎರಡು ತೊಗೊಂಡ್ರೆ ಓಕೆ, ಬಟ್ ಪ್ರತಿ ತಿಂಗಳು ತೊಗೊತಾ ಇದ್ರೆ ಅಥವಾ ಅವಾಗ ತಗೋತಾ ಇದ್ರೆ ಸಮಸ್ಯೆ ಅಂತ ಹೇಳಿ.
ಹಾಂ ಹ್ಞೂ ಹ್ಞೂ ಕರೆಕ್ಟ್ ಕರೆಕ್ಟ್ ಹೌದು. ಇನ್ನೊಂದೇನಾಗುತ್ತೆ ಅಂತಂತಂದರೆ ನೋಡಿ, it's a emergency contraceptive pill. ಹ್ಞೂ correct.
Emergency. ಹಾಂ.
Emergency, when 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 do you call it as an emergency?
ಹ್ಞೂ
ಈಗ ಸೆಕ್ಸ್ ಮಾಡಬೇಕಾದಾಗ ಕಾಂಡಮ್ ಟೇರ್ ಆಯಿತು, it was my unsafe period.
ಹ್ಞೂ
ಅಂದರೆ ಓವುಲೇಷನ್ ಪೀರಿಯಡಲ್ಲಿ ನಾವು ಕಾಂಡಮ್ ಯೂಸ್ ಮಾಡ್ತಾ ಇದ್ವಿ, ಬಟ್ ಅಂದರೂ ಕಾಂಡಮ್ ಬ್ರೇಕ್ ಆಯಿತು ಅಂತಂದಾಗ you don't want to get pregnant, ನನಗೆ ಇವಾಗ ಮಕ್ಕಳು ಬೇಡ ಅಂತಂತಂದಾಗ ಆ ಟೈಮಲ್ಲಿ ತೊಗೊಳ್ಳೋ ಅಂಥದ್ದು.
ಹ್ಞೂ ಕರೆಕ್ಟ್. ಮಾಡ್ತಾ ಇದ್ದಾಗ ಬ್ರೇಕ್ ಆಯಿತು, ಬೇಡ,
ಇಲ್ಲ ಅಂತಂತಂದರೆ ಕರೆಕ್ಟ್.
ಎಮರ್ಜೆನ್ಸಿ ಅದನ್ನೇ ಹೇಳೋದು.
ಹಾಂ, ಇಲ್ಲ ಅಂತಂದರೆ ಒಂದೊಂದು ಸತಿ ಬೇಡದೇ ಇರೋ ಸಂದರ್ಭಗಳಲ್ಲಿ ಆಗ್ಬಿಡುತ್ತೆ, ಪ್ರೆಗ್ನೆಂಟ್ ಆಗ್ಲಿಕ್ಕೆ ನನಗೆ ಇಷ್ಟ ಇಲ್ಲ, ಆ ಟೈಮಲ್ಲಿ ಈ ಥರ ಸಿಚುವೇಶನ್ಸಲ್ಲಿ ತೊಗೊಳ್ಳೋ ಅಂಥದ್ದು.
ಹೌದು ಹೌದು.
ನೀವು ಇದನ್ನು ತಿಂಗಳಿಗೆ ಎರಡು ಮೂರು ತೊಗೊಂಡ್ರೆ ಹ್ಞೂ ಅಥವಾ ಪ್ರತಿ ತಿಂಗಳು ತೊಗೊಂಡ್ರೆ ಏನಾಗುತ್ತೆ ಅಂತ, see it is a hormone.
ಹ್ಞೂ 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 Okay okay.
See any ಹೌದು, ಯಾಕಂತಂದರೆ ಸಿ ಬರೀ ಮಕ್ಕಳಾಗಲಿಕ್ಕೆ ಅಷ್ಟೇ ಅಲ್ಲ, ನಿಮ್ಮ ಪೀರಿಯಡ್ಸು ಇರ್ರೆಗ್ಯುಲರ್ ಆಗುತ್ತೆ.
ಮುಂದೆ ಮಕ್ಕಳಾಗೋಕ್ಕೂ ಸಮಸ್ಯೆ ಆಗುತ್ತೆ ಅದು. ಓಕೆ.
ಯಾಕಂತಂದರೆ ನಾವೇನು ಈ ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ ಅಂತ ಏನು ಹೇಳ್ತೀವಿ, they are nothing but hormones.
ಹ್ಞೂ ಹ್ಞೂ ಹ್ಞೂ
ಈಗ ಪ್ಯಾರಾಸಿಟಮಾಲು ಅಥವಾ ಕೋಲ್ಡ್ ಟ್ಯಾಬ್ಲೆಟು ಅಥವಾ ಪೇನ್ ಕಿಲ್ಲರ್ ಟ್ಯಾಬ್ಲೆಟ್ ಥರ ಅಲ್ಲ, they are hormones.
ಹ್ಞೂ
So ಏನಾಗುತ್ತೆ ಅಂತಂದರೆ ನಿಮ್ಮ ಓವರಿ ಜೊತೆ, ನಿಮ್ಮ ಓವಲೇಷನ್ ಜೊತೆ ಅದು ತುಂಬ ಮ್ಯಾನಿಪುಲೇಟ್ ಆಗುತ್ತೆ.
ಹ್ಞೂ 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 okay okay okay.
So your periods will get affected long term.
So ಹಾಗಾಗಿ ಆ ಪೀರಿಯಡ್ ಮಾತ್ರೆಗಳನ್ನು ಅವಾಯ್ಡ್ ಮಾಡಬೇಕು, ಆದಷ್ಟು ಕಾಂಡೋಮ್ ಬಳಸಿ ಅಂತಲೂ ಕೂಡ.
ಹಾಂ ಹಾಂ C ಹೌದು.
Safe, very safe first of all.
ಸಿ, ಆಮೇಲೆ ನಾವು ಏನೇ ಮಾಡಿದ್ರೂ ಕೂಡ ಒಂದು ಜವಾಬ್ದಾರಿಯಿಂದ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಸಿ, ಈವನ್ ಸೆಕ್ಸ್ ಮಾಡೋದು ಕೂಡ ನಾವು ಸೆಕ್ಷುವಲ್ ಹೆಲ್ತ್ ಅಂತ ನಾವೇನು ಹೇಳ್ತೀವಿ, ಸೆಕ್ಷುವಲ್ ಆರೋಗ್ಯ ಅಂತಂದರೆ not just ನಾನು ಸೆಕ್ಸ್ ಮಾಡಿದೆ, ನಾನು ಪ್ರೆಗ್ನೆಂಟ್ ಆಗಲಿಲ್ಲ, ಕಾಂಡಮ್ ಯೂಸ್ ಮಾಡಿದೆ ಅಷ್ಟೇ ಅಲ್ಲ.
ಹ್ಞೂ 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 ಹ್ಞೂ
We need to understand our body, ಅಂದರೆ ದೈಹಿಕವಾಗಿ, ಮಾನಸಿಕವಾಗಿ, ಸಮಾಜ ಸಾಮಾಜಿಕವಾಗಿನೂ ಕೂಡ.
ಹ್ಞೂ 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 ಸಾಮಾಜಿಕವಾಗಿ ಜವಾಬ್ದಾರಿ ಇರಬೇಕು.
Yes,
ಹ್ಞೂ ಹ್ಞೂ
that is a good sexual health.
Okay. ಯಾಕಂದರೆ ಇತ್ತೀಚೆಗೆ ಕಾಲೇಜು ಗೋಯಿಂಗ್ ಸ್ಟೂಡೆಂಟ್ಸಲ್ಲಿ ಇದು ಹೆಚ್ಚಾಗ್ತಿದೆ ಅಂತ ಕಂಡುಬಂತು.
ಹ್ಞೂ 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 ಹ್ಞೂ
ಸೊ ಅಂಥವ್ರಿಗೆ ಏನು ಸಜೆಷನ್ ಕೊಡ್ತೀರಿ? ನೀವು ಹೇಳಿದ್ರಲ್ಲ, ಸಾಮಾಜಿಕವಾಗಿ ಒಂದು ಒಂದು ಜವಾಬ್ದಾರಿ ಇರುತ್ತೆ, ಶೈಕ್ಷಣಿಕವಾಗಿ ಒಂದು ಜವಾಬ್ದಾರಿ ಇರುತ್ತೆ, ಆ ಜವಾಬ್ದಾರಿ ಮುಗಿಸ್ಕೊಂಡೋಗಿ ಅಂತ ಕೊಡ್ತೀರಾ? ಈ ಥರ ಅವರ ಅನ್ವಾಂಟೆಡಾಗಿ ಇಮಿಡಿಯೇಟಾಗಿ ಸೇರ್ದು ಸೇರಿಕೊಂಡಾಗ ಅವ್ರುಗಳಿಗೆ ಏನು ಮೆಸೇಜ್ ಕೊಡ್ತೀರಾ ಅಂತ?
ನಾನು ಹೇಳೋದೇನಂತಂದರೆ, ಫಸ್ಟು ನಿಮ್ಮ ದೇಹನ ತಿಳ್ಕೊಳ್ಳಿ. ಸೆಕ್ಸ್ ಮಾಡೋದು ತಪ್ಪು ಸರಿ ಅಂತ ನಾನು ಹೇಳ್ತಾ ಇಲ್ಲ, ಆದರೆ ಯಾವಾಗ ಮಾಡೋದು ಅಥವಾ ಅದ್ರದ್ದು ಜವಾಬ್ದಾರಿ ತಗೊಳ್ಳೋ ಅಷ್ಟು ರೆಸ್ಪಾನ್ಸಿಬಿಲಿಟಿ ಇರಬೇಕು ನಿಮಗೆ.
ಏನು? ಹಾಂ.
ಯಾಕಂತಂದರೆ ಸೆಕ್ಸ್ ಅನ್ನೋದು ಬರೀ ದೈಹಿಕ ಕ್ರಿಯೆ ಅಲ್ಲ, ಅದು ಮಾನಸಿಕ ಕ್ರಿಯೆನೂ ಕೂಡ.
ಹ್ಞೂ
ನಾವು ಒಬ್ಬರ ಜೊತೆ ಸೆಕ್ಸ್ ಮಾಡ್ತಾ ಇದ್ದೀವಿ ಅಂತಂದರೆ there is an emotional involvement, there is a mental involvement there. So you don't use your body in any which way. First ನಮ್ಮನ್ನು ನಾವು ತಿಳ್ಕೊಳ್ಳೋಣ, ನನ್ನ ದೇಹನ ನಾನು ತಿಳ್ಕೊಳ್ಳೋಣ, ನನಗೇನು ಇಷ್ಟ, ನನಗೇನು ಇಷ್ಟ ಇಲ್ಲ ಅಂತಂತಂದು, ನಾನು ಯಾರ ಜೊತೆ ಮಾಡ್ತಾ ಇದ್ದೀನಿ, ಅವ್ರ ಜೊತೆ ನನ್ನ ಸಂಬಂಧ ಏನಿದೆ.
ಹ್ಞೂ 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 ಹ್ಞೂ
ಯಾಕಂದರೆ ಏನಾದರೂ ಹೆಚ್ಚು ಕಮ್ಮಿ ಆಯಿತು, ಈಗ ಇನ್ಫೆಕ್ಷನ್ನೇ ಆಯಿತು, ಈಗ ಮಲ್ಟಿಪಲ್ ಪಾರ್ಟ್ನರ್ಸ್ ಇರೋದ್ರಿಂದ ನಮಗೆ ಲೈಂಗಿಕ ಕಾಯಿಲೆನೇ ಆಗಬೇಕಂತನೂ ಇಲ್ಲ, ಸಿಂಪಲ್ ಯು ಟಿ ಐನೂ ಆಗ್ಬೋದು, ಯೂರಿನ್ ಇನ್ಫೆಕ್ಷನ್ನು ಕೂಡ ಆಗ್ಬೋದು, ಮಲ್ಟಿಪಲ್ ಮಲ್ಟಿಪಲ್ ಸೆಕ್ಸ್ ಪಾರ್ಟ್ನರ್ಸ್ ಇರೋದ್ರಿಂದ.
ಆಗಬಹುದು. Correct. ಮಲ್ಟಿಪಲ್ ಪ್ರಾಬ್ಲಮ್ಸ್ ಆಗ್ಬೋದು.
ಹಾಂ, ಸೊ ಆ ಪ್ರಾಬ್ಲಮ್ ನನಗಾದಾಗ ನಾನು ಯಾರ ಜೊತೆ ಮಾಡ್ತಾ ಇದ್ದೀನಿ ಸೆಕ್ಸು, ಅವ್ರು ನನ್ನ ಜೊತೆ ನಿಲ್ತಾರಾ?
ಎಸ್. ಹ್ಞೂ ಹ್ಞೂ
ಈಗ ಸಪೋಸ್ ಒಂದು ಟೀನೇಜ್ ಹುಡುಗಿ ಸೆಕ್ಸ್ ಮಾಡಿದ್ಲು, ಹ್ಞೂ ಸೆಕ್ಸ್ ಮಾಡೋದು ತಪ್ಪು ಅಂತ ನಾನು ಹೇಳ್ತಾ ಇಲ್ಲ, ಅಥವಾ ಸೆಕ್ಸಿಗೆ ಈ ಏಜ್ ಕರೆಕ್ಟು, ಆ ಏಜ್ ಕರೆಕ್ಟು, ಏಜ್ ಬಾರ್ ಇದೆ.
ಹ್ಞೂ ಹ್ಞೂ ಏಜ್ ಕ್ಯಾರೆಟು. ಹ್ಞೂ ಹ್ಞೂ
See, unless until you are physically mature and mentally mature, you better not have sex ಅಂತ ಹೇಳ್ತೀನಿ.
mature. Correct correct. ಹ್ಞೂ ಹ್ಞೂ
ಆದರೆ ಈಗ ಏನೋ ಸೆಕ್ಸ್ ಮಾಡಿದರು, ಅನ್ವಾಂಟೆಡ್ ಪ್ರೆಗ್ನೆನ್ಸಿ ಆಯಿತು ಅಂತಂದಾಗ ನಾನು ಯಾರ ಜೊತೆ ಮಾಡಿದ್ದೆ ಅವ್ರು ನನ್ನ ಜೊತೆ ನಿಲ್ತಾರ?
ಹ್ಞೂ ಹ್ಞೂ
Whether you go through an abortion or you carry that pregnancy, it is left to that individual, ಆಯಿತಾ? ಆದರೆ ಆ ಜವಾಬ್ದಾರಿ ತಗೊಳ್ಳೋ ಅಷ್ಟು ಕ್ಷಮತೆ ನನ್ನಲ್ಲಿ ಮತ್ತು ಅವನಲ್ಲಿ ಇದೆಯಾ ಅನ್ನೋದು ಇಂಪಾರ್ಟೆಂಟು.
ಹ್ಞೂ ಎಸ್. ಈಗ ಫೀಮೇಲ್ ಕಾಂಡೋಮ್ ಯಾಕೆ ಪ್ರಚಾರ ಜಾಸ್ತಿ ಬರಲಿಲ್ಲ? ಅದು ಅದೇನು ಅಷ್ಟು ಪಾಪ್ಯುಲರ್ ಆಗಲೇ ಇಲ್ಲ ಅದು.
ಯಾಕಂತಂದರೆ ಅದನ್ನ ಒಳ ವೆಜೈನ ಒಳಗಡೆ ಇನ್ಸರ್ಟ್ ಮಾಡ್ತಾರೆ, ಅದರಿಂದ. See, male condom is easy to wear ಅಲ್ವಾ?
S,
ಸೊ ಹಾಗಾಗಿ ಫೀಮೇಲ್ ಕಾಂಡಮ್ ಅಷ್ಟು ಇದು ಬಂದಿಲ್ಲ.
ಬರಲಿಲ್ಲ.
ಹ್ಞೂ.
ಎಸ್, ಇದು ಡಾಕ್ಟರ್ ರಶ್ಮಿತಾ ಪದ್ಮ ಅವ್ರ ಜೊತೆ ಮಾತುಕತೆ ಮುಂದುವರಿದಿದೆ. ರೈಟ್ ನ್ಯೂಸಲ್ಲಿ ರೈಟ್ ಹೆಲ್ತ್ ಕಾರ್ಯಕ್ರಮ. ಇವ್ರನ್ನ ಭೇಟಿ ಮಾಡಬೇಕು ಅಂದರೆ ಬೆಂಗಳೂರಿನ ಜಯನಗರದಲ್ಲಿರುವಂಥ ಅಪೋಲೋ ಹಾಸ್ಪಿಟಲ್ಗೆ ಭೇಟಿ ಮಾಡ್ಬೋದು, ಇಲ್ಲ ಇವ್ರದ್ದೇ ಆದ ಕ್ಲಿನಿಕ್ ಕೂಡ ಇದೆ, ಅಲ್ಲೂ ಕೂಡ ಅವ್ರನ್ನ ಸಿಗ್ತಾರೆ, ಅಲ್ಲೂ ಕೂಡ ಭೇಟಿ ಮಾಡ್ಬೋದು. ಬಟ್ ಎನಿವೇಸ್ ನಂಬರ್ ಇದೆ, ನಂಬರ್ಗೆ ನೀವು ಡಯಲ್ ಮಾಡಿ, ಆ ಕಡೆಯಿಂದ ಆನ್ಸರ್ ಬರುತ್ತೆ. ಇದು ರೈಟ್ ನ್ಯೂಸಲ್ಲಿ ರೈಟ್ ಹೆಲ್ತ್ ಕಾರ್ಯಕ್ರಮ. ನಾನು ಶ್ರೀ.